TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಹೀನಾಯವಾದಂತಹ ಸ್ಥಿತಿ ಬಂದಿರುತ್ತೆ. ಸ್ವಾಮಿ, ಭಾಳಷ್ಟು ಕಷ್ಟಪಟ್ಟು ಬೆಳೆಸಿದ್ದೀವಿ, ಏನೋ ಒಂದು ಮಾಡಿದ್ದೀವಿ, 10-15 ವರ್ಷದ ಬಿಸ್ನೆಸ್ಸು. ಇವತ್ತು ಮೊದಲು ನಾವು ಏನೇ ಮಾಡಿಕೊಂಡು ಮನೆಗೆ 5,000 10,000 ರೂಪಾಯಿ ತೊಗೊಂಡು ಹೋಗ್ತಿದ್ವಿ ದುಡಿಮೆ ಮಾಡಿ. ಇವತ್ತು 500 ರೂಪಾಯಿ ಇಲ್ಲ ನಮ್ಮ ಗಲ್ಲಪೆಟ್ಟಿಗೆಯಲ್ಲಿ ಎಂಬುದಾಗಿ ಮಾತಾಡ್ತಾ ಇರ್ತಾರೆ. ಯಾಕೋ ಈ 6 ತಿಂಗಳಿಂದ ಬಿಸ್ನೆಸ್ಸೇ ಇಲ್ಲ, ಜನ ಬರ್ತಾ ಇಲ್ಲ. ಹೋಟೆಲ್ ಇರ್ಬೋದು, ನಿಮ್ಮ ಕೆಲಸ ಕಾರ್ಯ ಮಾಡೋ ಸ್ಥಳ ಇರ್ಬೋದು, ಅದು ಏನೇ ಇರಲಿ, ಒಟ್ಟಾರೆಯಾಗಿ ನಿಮ್ಮ ಒಂದು ಅವನತಿ ಶುರು ಆಗಿದೆ ಎಂಬುದಾಗಿ ತಾವು ಯೋಚನೆ ಮಾಡ್ತಾ ಇರ್ತೀರ. ಯಾಕಂದರೆ ಏನೋ ಒಂದು ಜೀವನ ಮಾಡ್ಕೊಂಡು ಬಂದಿರ್ತೀರ, ಒಂದೇನೋ ಒಂದು ಅಂಗಡಿನೋ ಹೋಟೆಲ್ಲೋ ಮತ್ತೊಂದು ಏನೋ ಮಾಡಿ ಅಲ್ಲಿ ಬೆಳವಣಿಗೆ ಆಗ್ತಾ ಇರ್ತೀರ. ಇದ್ದಕ್ಕಿದ್ದ ಹಾಗೆ ನಿಮ್ಮ ವ್ಯಾಪಾರ ನಿಂತಿರುತ್ತೆ, ಅಥವಾ ಹೊಸದಾಗಿ ಬಂಡವಾಳ ಹಾಕಿ ಏನೋ ಒಂದು ಮಾಡ್ತೀರಾ, ಅಲ್ಲೂ ಕೂಡ ನಿಮಗೆ ವ್ಯಾಪಾರ ನಿಂತಿರುತ್ತೆ. ಜನ ಬರ್ತಾ ಇಲ್ಲ. ಜನ ಬಂದರೆ ತಾನೇ ದುಡ್ಡಾಗೋದು, ಜನ ಬಂದರೆ ಹಣ. ನೀವು ನಿಮ್ಮ ಪ್ರಾಡಕ್ಟ್ಗಳನ್ನ ತೆಗೆದುಕೊಳ್ಬೇಕು. ಒಬ್ಬೊಬ್ಬರು ಶೋರೂಮ್ ಮಾಡಿರ್ತಾರೆ, ಮತ್ತೊಂದು ಮಾಡಿರ್ತಾರೆ. ಆದರೆ ಇಲ್ಲಿ ಜನಾಕರ್ಷಣೆ ಆಗಬೇಕಾಗಿದೆ, ಜನ ಬರಬೇಕಾಗಿದೆ. ಜನ ಬರೋದ್ರಿಂದ ನಿಮ್ಮ ವ್ಯಾಪಾರ ವ್ಯವಹಾರ ಮತ್ತೆ ಸುಸ್ಥಾನಕ್ಕೆ ಹೋಗುತ್ತೆ, ಒಂದು ವ್ಯವಸ್ಥಾಪೂರ್ವಕವಾಗಿ ನಡೆಯುತ್ತೆ. ಆ ಬರುವಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ಬೇಕಾಗಿದೆ. ಆ ಮಾಡೋದ್ರಿಂದ ಮಾತ್ರ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಬಗೆಹರಿಯುತ್ತೆ. ಎಲ್ಲಿ ನಿಮ್ಮ ವ್ಯಾಪಾರ ವ್ಯವಹಾರ ಹೀನಾಯ ಸ್ಥಿತಿಗೆ ಹೋಗಿ ಬಹಳಷ್ಟು ಕಷ್ಟಪಡ್ತಾ ಇದ್ದೀರಾ, ಬರೀ ಬಿಸ್ನೆಸ್ ಅಂತಂದರೆ ವ್ಯಾಪಾರ ಅಂಗಡಿ ಮಾಡೋದ್ರಿಂದಲ್ಲ, ಒಬ್ಬೊಬ್ಬರು ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ತಾರೆ, 10, 15, 20 ಸೈಟ್ಗಳು ತೋರಿಸ್ತಾರೆ, ಒಂದು ಒಬ್ರಿಗೂ ಇಷ್ಟ ಆಗಲ್ಲ, ಅಥವಾ ಒಬ್ಬರು ಇಷ್ಟ ಆಗಿದ್ರೂ ಕೂಡ ಅದರಿಂದ ಬರುವಂಥ ಆದಾಯ ಬರೋದಿಲ್ಲ, ಭೂಮಿ ವಿಷಯದಲ್ಲಿ ಫೇಲ್ಯೂರ್ ಆಗ್ತಾ ಇರುತ್ತೆ. ಇಂಥ ವ್ಯಾವಹಾರಿಕವಾದಂಥ ಸಂಘರ್ಷಗಳು ಹೆಚ್ಚಾಗಿರುತ್ತೆ. ಕೆಲವೊಂದು ವ್ಯವಹಾರದಲ್ಲಿ ಮೋಸ ಹೋಗ್ತಕ್ಕಂಥ ಸಾಧ್ಯತೆಗಳು ಕೂಡ ಬಹಳಷ್ಟು ಕಾಣಿಸ್ತಾ ಇರುತ್ತೆ. ಇವೆಲ್ಲ ಸಮಸ್ಯೆಗಳು ಏನಿದ್ದಾವೆ ಮನುಷ್ಯನನ್ನು ಹಿಪ್ಪಿ ಹಿಂಡೆ ಮಾಡಿ ಒಂದು ರೀತಿಯಲ್ಲಿ ಮೂಲೆ ಗುಂಪು ಮಾಡುವಂಥ ಒಂದು ವ್ಯವಸ್ಥೆಯಲ್ಲಿ ಸಾಗ್ತಾ ಇರುತ್ತೆ. ಜೀವನ ಅನ್ನೋದು ಬಹಳಷ್ಟು ಅತಿ ಘೋರ, ಅತಿ ಕಠಿಣವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಗೆ ಇದು ನೂಕುತ್ತೆ. ವ್ಯಾಪಾರ ಧರ್ಮ ಯಾವಾಗಲೂ ಕೂಡ ಲಾಭದಾಯಕದಂತಹ ವಿಚಾರವನ್ನೇ ನೋಡುತ್ತೆ. ಹಾಗೆ ವ್ಯವಹಾರ ಧರ್ಮ ಕೂಡ ಅಷ್ಟೇ, ತನ್ನ ಶ್ರಮಕ್ಕೆ ತಕ್ಕ ಹಾಗೆ ಪ್ರತಿಫಲ ಅನ್ನೋದನ್ನೇ ನೋಡುತ್ತೆ. ಇವೆರಡೂ ಕೂಡ ಹೀನ ಸ್ಥಿತಿಗೆ ಬಿದ್ದಾಗ ಮನುಷ್ಯ ಅಲ್ಲೋಲ ಕಲ್ಲೋಲ ಆಗಿರ್ತಾನೆ. ಯಾಕಂದರೆ ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾನೆ, ಈ ಒಂದು ವ್ಯವಸ್ಥೆಯಲ್ಲಿ ತನ್ನ ಕಾಲವನ್ನು ಕಳೀತಾ ಇರ್ತಾನೆ, ತನ್ನ ಸ್ಥಿತಿ ಗತಿ ಮತಿಯನ್ನು ಇದರಲ್ಲೇ ಇಟ್ಟು ತನ್ನ ಬದುಕನ್ನು ಕಟ್ಕೊಂಡಿರ್ತಕ್ಕಂಥ ಮನುಷ್ಯ ಇದು ಯಾವಾಗ ಕೆಳಗಡೆ ಬೀಳುತ್ತೆ ಅವನು ಅಧಪತನ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಹಾಗಾಗಿ ಈ ಸಮಸ್ಯೆಗಳಿಂದ ತಾವು ಹೊರಗಡೆ ಬರಬೇಕು, ವ್ಯಾಪಾರದಲ್ಲಿ ಬಹಳಷ್ಟು ಉತ್ಕೃಷ್ಟವಾಗಿ ಬೆಳವಣಿಗೆ ಆಗಬೇಕು. ಹಾಗೆ ಬಂದಿರತಕ್ಕಂಥ ಹೀನಾಯವಾದಂಥ ಸ್ಥಿತಿ, ಹೀನಾಯ ಅಂದ್ರೆ ಏನಿಲ್ಲ, ನಷ್ಟ ಆಗಿರುತ್ತಷ್ಟೆ, ಬರುವಂಥ ಆದಾಯ ಬರೋದಿಲ್ಲ, ಉತ್ಪನ್ನಗಳು ಹೋಗ್ತಾ ಇರೋದಿಲ್ಲ, ಸಮಸ್ಯೆಗಳಲ್ಲಿ ದಿನಯಕವಾಗಿ ಕಾಲ ಕಳೀತಾ ಇರ್ತಾರೆ. ಅಂದರೆ ಏನಂತಂದರೆ ಜನ ಇಲ್ಲದೆ ಒಂದು ರೀತಿಯಲ್ಲಿ ನೀವು ನಿಮ್ಮ ಕೆಲಸ ಕಾರ್ಯ ಎಲ್ಲ ಸ್ಟ್ರಕ್ ಆಗಿ ನಿಂತಿರ್ತದೆ. ಹಾಗಾಗಿ ಇದನ್ನು ಸರಿಪಡಿಸ್ಬೇಕಂತಂದರೆ ಈ ಒಂದು ವಿಷಯವನ್ನು ತಾವು ಮನವರಿಕೆ ಮಾಡಿಕೊಂಡು ಈ ತಂತ್ರವನ್ನು ಅನುಷ್ಠಾನ ಮಾಡ್ಬೋದಾಗಿದೆ. ನೋಡಿ, ಒಂದು ಕುಡಿಕೆಯನ್ನು ತೆಗೆದುಕೊಳ್ಳಿ. ಈ ಚಿಕ್ಕದಾಗಿರ್ತಕ್ಕಂಥದ್ದೇ ಕುಡಿಕೆಯನ್ನು ತೆಗೆದುಕೊಳ್ಳಿ, ಮಣ್ಣಿನ ಕುಡಿಕೆ ಎಂಬುದಾಗಿ ಹೇಳ್ತೀವಿ. ಅದರಲ್ಲಿ ಜಟಾಮಸಿ ಎಂಬತಕ್ಕಂಥ ಒಂದು ವಸ್ತು ಬರುತ್ತೆ. ಇವೆಲ್ಲ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುವಂಥದ್ದು, ಯಾವುದು ಕಷ್ಟಪಟ್ಟು ಹುಡುಕೋದಲ್ಲ. ಜಟಾಮಸಿ, ತಾಮರ ಶಿಕೆ, ಗಂಗಾಜಲ, ಇದು ಗಂಗಾಜಲ ಸಿಗುತ್ತೆ ನಿಮ್ಗೆ ಗ್ರಂಥಿಗೆ ಅಂಗಡಿಯಲ್ಲಿ. ಹಾಗೆ ಒಂದು ತಾಮ್ರದ ಬಿಲ್ಲೆ ಅಥವಾ ಕಾಯಿನ್ ಅಥವಾ ಮಳೆ ಏನಾದರೂ ಇರಲಿ, ಅದು ಇದನ್ನು ಆ ಒಂದು ಗಂಗಾಜಲ, ತಾಮ್ರದ ಬಿಲ್ಲೆ, ಜಟಾಮಸಿ, ತಾಮ್ರಶಿಕೆ ಇಷ್ಟನ್ನು ತಾವು ಆ ಕುಡಿಕೆಯಲ್ಲಿ ಹಾಕಿ ತಾಮ್ರದ ತಗಡನ್ನು ಮೇಲ್ಗಡೆ ಹಾಕಿ ಅದಕ್ಕೆ ಕೆಂಪು ದಾರವನ್ನು ಕಟ್ಟಿ ಮುಚ್ಚಿಬಿಡಿ. ಹಾಗೆ ಕಟ್ಟಿರ್ತಕ್ಕಂಥದ್ದನ್ನು ಹಳದಿ ವಸ್ತ್ರದಲ್ಲಿ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲವನ್ನ ಹಾಕಿ ತದನಂತರವಾಗಿ ತಾವು ಅದನ್ನು ಏನು ಅಂಗಡಿಯ ಒಳಭಾಗಿಲಿನ ಮೇಲ್ಭಾಗದಲ್ಲಿ ತಾವು ಕಟ್ಟುವಂಥ ವ್ಯವಸ್ಥೆ ಮಾಡಿ. ಅಥವಾ ನಿಮ್ಮದು ಅಂಗಡಿ ಇಲ್ಲ, ತಿರುಗಾಡ್ಕೊಂಡು ಮಾಡೋ ಕೆಲಸ ಏನೋ ಇದ್ದರೆ ಎಲ್ಲಿ ಜಾಗ ಇರ್ತದೆ ಆ ಸ್ಥಳದಲ್ಲಿ ಇಡುವಂಥ ಒಂದು ಕೆಲಸವನ್ನು ಮಾಡಿ. ಫುಟ್ಪಾತ್ ವ್ಯಾಪಾರಿಗಳಾಗಿರ್ಬೋದು, ಏನೇ ಇರಲಿ ಅವರು ಸಹ ಮಾಡ್ಬೋದು. ಅದೂ ಸಾಧ್ಯ ಇಲ್ವಾ, ತಾವು ತಮ್ಮ ಮನೆಯಲ್ಲಿ ಕಟ್ಬೋದಾಗಿದೆ. ಇದರಿಂದ ಹೋಗೋ ಮನುಷ್ಯ ಮನೆ ಬಿಟ್ಟು ಹೋಗ್ತಾ ಇರ್ತಾನೆ ಕೆಲಸ ಕಾರ್ಯಕ್ಕೆ, ಅದು ಖಂಡಿತ ನೆರವೇರಿ ಸಫಲತೆಯಿಂದ ಆ ಕೆಲಸ ಮುಗಿಬೇಕು. ಹಾಗಾಗಿ ಈ ನಿಟ್ಟಿನಲ್ಲಿ ಇದು ಒಂದು ಪಾಸಿಟಿವ್ ಆದಂಥ ಎನರ್ಜಿಯನ್ನು ತಂದು ಕೊಡುವಂಥ ಒಂದು ವ್ಯವಸ್ಥೆ ಈ ತಂತ್ರಕ್ಕಿದೆ. ತಾವು ಇದನ್ನು ಮಾಡ್ಬೋದು. ಇದನ್ನು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಸಮಸ್ಯೆಗಳು ಉಪಶಮನ ಆಗುತ್ತೆ. ಏನು ಹೀನಾಯ ಸ್ಥಿತಿಯಲ್ಲಿ ಬಿದ್ದಿರೋ ನಿಮ್ಮ ವ್ಯಾಪಾರ ವ್ಯವಹಾರ ಸ್ವಸ್ಥಾನದಲ್ಲಿ ಸುಭಿಕ್ಷವಾಗಿ ಸುಲಲಿತವಾಗಿ ನಡೆಯುತ್ತೆ. ಇದರಿಂದ ಉತ್ಪನ್ನ ಆದಾಯಗಳು ಕೂಡ ಹೆಚ್ಚಾಗಿ ನಿಮ್ಮ ಜೀವನದಲ್ಲಿ ಸಿಗುವಂಥ ಒಂದು ವ್ಯವಸ್ಥೆ, ಏನು ಹಣಕಾಸಿನ ದಾರಿದ್ರ್ಯ ಎಲ್ಲ ಕೈ ಹೋಗಿ ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ತಕ್ಕ ಮಟ್ಟಿಗೆ ಸಾಗಿಸುವಂಥ ಒಂದು ಪ್ರಸಂಗಗಳು ಬಂದೇ ಬರುತ್ತೆ ಎಂಬುದಾಗಿ ನಾನು ನಿಶ್ಚಿಂತವಾಗಿ ಹೇಳ್ತಾ ಇದ್ದೇನೆ. ತಾವು ಕೂಡ ಮಾಡಿ ನೋಡಿ. ಇಷ್ಟನ್ನು ಮಾಡಿ ಎಲ್ಲರಿಗೂ ಸಹ ಶುಭ ಆಗಲಿ ಎಂಬುದಾಗಿ ನನ್ನ ಒಂದು ಹಾರೈಕೆ. ಹಾಗೆ ನೀವು ಕೂಡ ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇದೆ, ನೇರವಾಗಿ ಬಂದು ಭೇಟಿ ಆಗ್ಬೋದು. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಎಲ್ರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.